Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಬನ್ನಿ ಇವತ್ತಿನ ನನ್ನ ಹೊಸದೊಂದು ಮತ್ತೊಂದು ಡೈಲಿ ವ್ಲಾಗ್ಗೆ ಸ್ವಾಗತ. ನನ್ನ ವೀಡಿಯೋಸು ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ತುಂಬ ಇಷ್ಟ ಆಗಿತ್ತು ಅಂದರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆನ್ಲೈನಲ್ಲಿ ಏನೇ ಪರ್ಚೇಸ್ ಮಾಡ್ತೀವಿ ಅಂದರೂ ಸ್ವಲ್ಪ ಹುಷಾರಾಗೇ ಇರಬೇಕಾಗುತ್ತೆ. ತುಂಬ ಫೇಕ್ ಐಟಮ್ ಕೂಡ ಬರ್ತವೆ, ಮತ್ತು ಡ್ಯಾಮೇಜ್ ಪೀಸ್ ಕೂಡ ಬರ್ತಾ ಇರ್ತವೆ. ಹಾಗೆ ನನಗೆ ಬಾಕ್ಸ್ ನೋಡಿದ ತಕ್ಷಣ ಓಪನ್ ಮಾಡೋ ಟೈಮಲ್ಲಿ ಅದೇ ರೀತಿ ಅನ್ನಿಸ್ತು, ಯಾಕೋ ಡ್ಯಾಮೇಜ್ ಪೀಸ್ ಬರ್ತಾ ಇದೆಯಲ್ಲ ಅಂತ. ಯಾಕೆಂದರೆ ಹೊಸ ಪೀಸ್ ಆದರೆ ಆ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಇರುತ್ತೆ, ಹೊಸಾದ್ರ ಥರ ಕಾಣ್ತಾ ಇರುತ್ತೆ. ಬಟ್ ಪ್ಯಾಕಿಂಗ್ ಓಪನ್ ಮಾಡ್ತಾ ಮಾಡ್ತಾನೆ ಗೊತ್ತಾಯಿತು ಇದು ಒಂದು ಸ್ವಲ್ಪ ಯೂಸ್ ಮೆಟೀರಿಯಲ್ ಏನೋ ಅಂತ ನನಗನ್ನಿಸ್ತು. ಹಾಗೇ ಓಪನ್ ನೋಡೇ ಬಿಡೋಣ, ಅದು ಓಪನ್ ಮಾಡಿ ಬರೋದು ಬಂದೈತೆ, ಒಂದು ಟೈಮು ಯೂಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತಲ್ಲ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ಮಾಡಿದ್ದಿದ್ದು ಮೀಶೋ ಆ್ಯಪಲ್ಲಿ. ಇದು ತುಂಬ ಕಡಿಮೆಗೆ ಸಿಕ್ಕಿತ್ತು ನನಗೆ. ಇದು ಬಂದು ಮಕ್ಕಳು ತುಂಬ ಇಷ್ಟಪಡ್ತಾರೆ, wafful maker ಅಂತ. ಇದು ಬಂದು ಸ್ವಿಚ್ ಬೋರ್ಡ್ಗೆ ಎಲೆಕ್ಟ್ರಿಕ್ದು, ಸ್ವಿಚ್ಚಿಗೆ ಒಂದು ವೈರ್ ಕೊಟ್ಟಿರ್ತಾರೆ, ಆ ಥರ ಇರುತ್ತೆ. ಈಗ ನೋಡ್ತಾ ಇರ್ಬೋದು ಆ ಬಾಕ್ಸ್ ಯಾವ ರೀತಿ ಇದೆ ಅಂತ. ಅದರಲ್ಲಿರೋ ಥರ್ಮಾಕೋಲ್ ಕೂಡ ಫುಲ್ಲು ಡ್ಯಾಮೇಜ್ ಆಗಿತ್ತು, ಮತ್ತು ನೀಟಾಗಿ ಪ್ಯಾಕಿಂಗ್ ಕೂಡ ಆಗಿರಲಿಲ್ಲ. ಬಾಕ್ಸ್ ಎಲ್ಲ ತುಂಬಾ ಡ್ಯಾಮೇಜ್ ಆಗಿತ್ತು. ಇನ್ನು ಅದೆಲ್ಲ ಓಪನ್ ಮಾಡಿ ನೋಡಿದ್ರೆ ನಿಜವಾಗ್ಲೂ ತುಂಬಾ ಬೇಜಾರಾಯಿತು ಈ ಬಾಕ್ಸ್ ನೋಡಿಬಿಟ್ಟು. ನೀವು ಮೇಕರ್ ಕೂಡ ನೋಡಿ ಬೇಜಾರಾಯಿತು. ಇದು ತುಂಬ ಅಳ್ಳಾಡ್ತಾ ಇದೆ. ಇದು ಫಸ್ಟ್ ಟೈಮ್ ನಾನು ಇದನ್ನು ಮನೆಗೆ ತರಿಸಿದ್ದು. ಇದೇ ಥರ ಅಳ್ಳಾಡುತ್ತಾ ಇಲ್ಲ ಏನು ಅಂತ ನೀವು ಯೂಸ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಆನ್ ಮಾಡಿದ ತಕ್ಷಣ ಕೂಡ ಇದು ಆನ್ ಆಗಲಿಲ್ಲ. ಸ್ವಲ್ಪ ಹೊತ್ತು ಅದು ಏನೇನೋ ಗಿಮಿಕ್ಗಳು ಮಾಡಿ ಸ್ವಿಚ್ಚು ಚೇಂಜ್ ಮಾಡಿ ಅದೆಲ್ಲ ಮಾಡಿದ್ದಕ್ಕೆ ಆನ್ ಆಯಿತು. ಸರಿ ಅಂದ್ಬಿಟ್ಟು ಕಲ್ಲರ್ ಕೂಡ ನಂಗೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ.
ಇವಾಗ ಒಂದು ಮಾಡಿದ್ದೀನಿ, ಏನೋ ಒಂದು ಮಿಕ್ಸ್ ಮಾಡಿಬಿಟ್ಟು ರಾಗಿ ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಒಟ್ಟಿನಲ್ಲಿ ಈಗ ಇದೊಂದು ಆನ್ ಆಗಿದೆ. ಯಾಕೋ ನನಗೆ ಡ್ಯಾಮೇಜ್ ಪೀಸ್ ಏನೋ ಅಂತ ಡೌಟ್ ಆಗ್ತಾಯಿದೆ. ಇನ್ನೊಂದು ಮಾಡಿದ್ದೀನಿ,
ತಿನ್ಬಾರ್ದು, ಹೊಟ್ಟೆ ನೋವು ಬರುತ್ತೆ. ಅದನ್ನು ಮತ್ತೆ ಇದಕ್ಕೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದ್ರೆ ಸರಿ ಹೋಗುತ್ತಿರು. ಇವಾಗ ಮಾಡಿದ್ದೀನಿ, ಅದು ಯಾಕೋ ಸಖತ್ತು ಸಾಫ್ಟಾಗಿ ಬಂದ್ಬಿಟ್ಟೈತೆ. ಅದು ಯಾಕೆ ಹಂಗೆ ಸಾಫ್ಟಾಗಿ ಬಂದೈತೆ ಅಂತಲೇ ಗೊತ್ತಿಲ್ಲ, ಏನು ಮಿಸ್ ಆಗೈತೆ ಅಂತಲೂ ಗೊತ್ತಿಲ್ಲ. ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಅದೇ ಕತೆ ಅನಿಸುತ್ತೆ.
ಓಕೆನಾ, ಮಾಡಿದ್ದೀನಿ. ಬಿಸಿ ಇದೆ ಒಟ್ಟಿನಲ್ಲಿ. ಬಿಸಿ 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 ಬಿಸಿ. ಏ ಬಂದೈತೆ ಕಣೆ ಮಗ. ಇದು ಆರಬೇಕಷ್ಟೆ. ಸ್ವಲ್ಪ ಆರಿದ ಮೇಲೆ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಚಾಕ್ಲೇಟ್ ಹಾಕೊಂತೀನಿ, ಚೆನ್ನಾಗಿರುತ್ತೆ. ನಾನು ಚಾಕ್ಲೇಟ್ ಹಾಕಿಲ್ಲ ಇದಕ್ಕೆ.
ಈಗ ಇದು ಆಗಿದೆ. ಸ್ವಲ್ಪ ಹೊತ್ತು ಆದಮೇಲೆ ಬಿಟ್ಬಿಡ್ಬೇಕು, ಆಮೇಲೆ ಅದೇ ಆಟೋಮೆಟಿಕ್ ಬರುತ್ತೆ. ಬಿಸಿ ಬಿಸಿಲೇ ತೆಗಿಯೋಕೆ ಹೋದರೆ ಕಟ್ಟಾಗ್ಬಿಡುತ್ತೆ. ಬಟ್ ಇನ್ನೊಂದು ಇಲ್ಲಿ ಏನು ನನಗೆ ಅಂದರೆ ಇದು ಅಳ್ಳಾಡ್ತೈತೆ ಸ್ವಲ್ಪ, ಇದಿದೆ ಅಲ್ವಾ, ಹಿಂಗೆ ಅಳ್ಳಾಡ್ತೈತೆ ಫುಲ್ ಬಾಡಿ. ಇದು ಹಿಂಗೇನಾ ಅಥವಾ ಏನು ಅಂತ ಗೊತ್ತಿಲ್ಲ, ನೋಡೋಣ. ಇದ್ರ ಮೇಲೆ ಚಾಕ್ಲೇಟ್ ಹಾಕೊಂಡು ತಿನ್ನು ಚಿನ್ನು.
ಮುಂಚೆ ಸಾಫ್ಟ್ ಇರುತ್ತೆ, ಆಮೇಲೆ ಗಟ್ಟಿ ಆಗುತ್ತೆ.
ಅಲ್ಲ, ಅಲ್ಲೂ ಸರ್ಚ್ ಮಾಡ್ತಾ ಇದೆಯಾ? ತೊಂಬ ಚಾಕ್ಲೇಟ್ ಅಥವಾ ಇನ್ನೇನಾದರೂ ಹಾಕೊಂಡು ತಿನ್ಬಾ, ನೋಡೋಣ ಹೆಂಗಿದೆ ಇದು ಅಂತ.
ಇದು ಒಂದೇ ನಮ್ಮ
ಒಟ್ಟಿನಲ್ಲಿ ಚೆನ್ನಾಗಿ ಬಂದಿದೆ ಇದು. ಓಪನ್ ಮಾಡು.
ಹಾರಬೇಕು ಇರು.
ಇದು ಹಾರಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ. ಆರಕ್ಕೆ ಬಿಡಬೇಕಷ್ಟೇ ಸ್ವಲ್ಪ. ಆರಿದ ಮೇಲೆ ನೀವು ಚಾಕ್ಲೇಟ್ ಸಿರಪ್ ಹಾಕೊತೀನಿ. ನಮ್ಮನೆ ಚಾಕ್ಲೇಟ್ ಸಿರಪ್ ಖಾಲಿ ಆಗುತ್ತೆ, ಸೊ ಇದು ಒಂದೇ ಇರೋದೀಗ. ಈಗ ಸದ್ಯಕ್ಕೆ ಇವಾಗ ಇದನ್ನು ಮಾಡಿ ಟ್ರೈ ಮಾಡಿದ್ದೀನಿ ಅಷ್ಟೇ. ಏನೋ ಮಾಡಿದ್ದಾಳೆ.
ನಿಜ ಎಕ್ಸಲೆಂಟ್ ಆಗೈತೆ.
ಏನು ಮಾಡಿದ್ಯಾ ತೋರಿಸು. ಅಷ್ಟೊಂದು ಹೊಗ್ಳುತ್ತಾವಳು ನಿಮ್ಮ ತಂಗಿ.
ಎಕ್ಸಲೆಂಟ್ ಆಗಿ ಬಂದಿತ್ತು.
ಮತ್ತೆ ಎಷ್ಟನೇ ಡೇಟು? 21.
22, ಥೂ 21.
ಲೇ, ಇದು ನಾನಲ್ಲ ತೆಗಿ.
ನನ್ನ ಪೆನ್ ಇಲ್ಲೇ ಐತೆ.
ಊಹು, ಏ ಅಲ್ಲೇ ಇರು, ನಿನ್ ಥರನೇ ಐತೆ.
ಯಾಕಂದ್ರೆ ಮೇಲ್ಗಡೆ ತೀಕ್ಷ್ಣ ಅಂತ ಬರ್ದಿರೋದು.
ನನ್ನ ಸಿಗ್ನೇಚರ್ ಇಲ್ಲ ಐತೆ.
ಆ್ಯಕ್ಚುಲಿ ಇಲ್ಲಿ ಕೆಳಗಡೆ ಇರೋದನ್ನು ಕಾಪಿ ಮಾಡ್ತಾ ಇದ್ಲು ಅವಳು.
ಹ್ಞೂ.
ಸೇಮ್ ಹಂಗೆ ಕೊಟ್ಟಿದ್ದಾಳೆ ಡ್ರೆಸ್ಸಸ್ ಎಲ್ಲ. ಹೇರು ಸೇಮ್ ಕೊಟ್ಟಿದ್ದಾಳೆ, ಫೇಸ್ ಮಾತ್ರ ಬುಜ್ಜುದಾಕವಳೆ.
ನಂದು ದೇವತೈತೆ.
ಇವಳಿಗಾಲೆ ನಿದ್ದು ಬಂತು ಇವಳಿಗೆ.
ನಂಗೆ ಗೊತ್ತಿತ್ತು, ಕಂಟ್ರೋಲ್ ಮಾಡ್ಕೊಂಡು ಅಮ್ಮ.
ಸರಿ ಎತ್ತಿಕ್ಬಿಟ್ಟು ಕೂತ್ಕೋ. ಚೆನ್ನಾಗೈತಲ್ವೇನೆ ಬುಜ್ಜಿ? ಸಾಕದಾಗೈತೆ.
ಫಸ್ಟ್ ಟೈಮ್ ಬಾರ್ಬಿಗಳು ಪ್ಯಾಂಟ್ ಹಾಕೊಂಡು ನೋಡಿ.
ತೋರ್ಸು. ಚೆನ್ನಾಗೈತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹಾ, ಓನ್ಲಿ ಒನ್ ಕಲರ್ ಮಾರ್ಕರ್ ಅಷ್ಟೇ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.